Hi hello ನಮಸ್ತೆ everyone, welcome back to Soumyashree Kannada vlogs. ನಾನಿವತ್ತು ಡಿ ಮಾರ್ಟ್ಗೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ, ಮತ್ತು ನನ್ನ ಕೋಸಿಸ್ಟರ್ ಹೋಗಬೇಕು ಅಂತ ಹೇಳಿದ್ರು. ಸೊ ಅದಕ್ಕೆ ಅದಾದಮೇಲೆ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಳೆಗಳೆಲ್ಲ ಇನ್ನೂ ತಂದಿಲ್ಲ, ಸೊ ಅದೆಲ್ಲ ತಗೊಂಬಂದ್ಬಿಡೋಣ ಅಂತೇಳಿ ಇಲ್ಲೇ ನಮ್ಮ ಯಲಹಂಕ ಹತ್ರ ಹೋಗ್ತಾ ಇದ್ದೀವಿ. ನಾನು ನನ್ನ ಕೋಸಿಸ್ಟರ್ ಹೋಗ್ತಾ ಇರೋದು, ಗಾಡೀಲಿ ಹೋಗ್ತಾ ಇದ್ದೀವಿ. ಬನ್ನಿ, ಆನ್ the way ಹೋಗ್ತಾ ಸಿಗ್ತೀನಿ. ಇವಾಗ ಹೋಗಿ ಅವರನ್ನು ಪಿಕ್ ಮಾಡಿಕೊಂಡು ಆಮೇಲೆ ಹೊರಡಬೇಕು. ಬನ್ನಿ, ಆನ್ the way. ನಮ್ಮ ಅತ್ತೆ ಮನೆ ಹತ್ರ ಬಂದು ಕಾಯ್ತಾ ಇದ್ದೀನಿ. ನನ್ನ ಕೋಸಿಸ್ಟರ್ ಬರ್ತೀನಿ ಅಂತ ಹೇಳಿದ್ರು, ಸೊ ಅದಕ್ಕೆ ನೋಡ್ತಾ ಇರ್ಬೋದು. Orange colour T shirt, blue jeans ಹಾಕ್ಕೊಂಡಿದ್ದೀನಿ. ಇದೇ ನನ್ನ ಮಹಾರಾಜ. ಸೊ ಬಳೆ ಅಂಗಡಿಯಲ್ಲಿ ಏನಾದ್ರೂ ವಿಡಿಯೋ ಮಾಡೋಕ್ಕೆಲ್ಲ ಬಿಟ್ಟರೆ ವಿಡಿಯೋ ಮಾಡ್ತೀನಿ, ಏನೆಲ್ಲ ಕಲೆಕ್ಷನ್ ಇದೆ ಅಂತೇಳಿ. ಡಿ ಮಾರ್ಟಲ್ಲಂತೂ ಏನೂ ಬಿಡಲ್ಲ ವಿಡಿಯೋ ಮಾಡೋದಕ್ಕೆ. ಲಾಸ್ಟ್ ಟೈಮ್ ನಾನು ಹೋಗಿದ್ದಾಗಲೇ ನಾನು ಇಂಟ್ರೊಡಕ್ಷನ್ ವೀಡಿಯೋ ಎಲ್ಲ ಹಾಕ್ಕೊಂಡಿದ್ದೆ, ಸ್ಟಾರ್ಟಿಂಗ್ ಕ್ಲಿಪ್ಪಿಂಗ್ಸ್ ಎಲ್ಲ. ಬಟ್ ಅಲ್ಲಿ ಹೋದ್ಮೇಲೆ ಏನೂ ಬಿಡಲಿಲ್ಲ ವೀಡಿಯೋ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ಮಾಡೋಕ್ಕಾಗಲ್ಲ ಡಿ ಮಾರ್ಟಲ್ಲಿ. ಬಳೆ ಅಂಗಡೀಲಿ ನಾನು ಏನೆಲ್ಲ ಕನೆಕ್ಷನ್ಸ್ ಇದೆ ಅಂತೇಳಿ ವಿಡಿಯೋ ಮಾಡಿ ಹಾಕ್ತೀನಿ. ಬನ್ನಿ.
ನಮ್ಮದು ಈ ಬಳೆ ಶಾಪಿಂಗ್ ಒಂದು ಮುಗಿದ್ರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಶಾಪಿಂಗ್ ಮುಗ್ದಂಗೆ, ಹಬ್ಬದ್ದು ವರಮಹಾಲಕ್ಷ್ಮಿ ಹಬ್ಬದ್ದು ನೈಂಟಿ ಪರ್ಸೆಂಟ್ ಶಾಪಿಂಗ್ ಮುಗ್ದಂಗೆ. ಯಾಕಂದರೆ ಇನ್ನೂ ಟ್ವೆಂಟ್ ಹನ್ ಟೆನ್ ಪರ್ಸೆಂಟ್ ಏನಿರುತ್ತೆ ಅಂತಂದರೆ ಹೂವು, ಹಣ್ಣು, ಕಾಯಿ ಏನು ಥರದ್ದಿರುತ್ತೆ ಅದು. ಸೊ ಅದನ್ನು ನಾವು ಹಬ್ಬ ನಾಳೆ ಅಂತ ಹೇಳಿ, ಇಲ್ಲಾಂದರೆ ಹಬ್ಬ ಟೂ ಡೇಸ್ ಅಂತ ಹೇಳಿ ಹೋಗಿ ತೊಗೊಂಬರ್ಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೀವಿ.
ಫೈನಲಿ ನಾವು ಬಂದು ರೀಚ್ ಆಗಾಯಿತು. ನೋಡ್ತಾ ಇರ್ಬೋದು ನೀವು, ತುಂಬ ದೊಡ್ಡ ಡಿ ಮಾರ್ಟ್ ಇದು ಯಲಹಂಕದಲ್ಲಿರೋದು. ಬಂದು ರೀಚ್ ಆಗಿದ್ದೀವಿ.
ಡಿ ಮಾರ್ಟಲ್ಲಿ ಒಳಗಡೆ ಎಲ್ಲ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಒಳಗಡೆ ನಾನೇನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನೀವು ನೋಡ್ತಾ ಇರ್ಬೋದು ಇವಾಗ ಯಲಹಂಕದಲ್ಲಿರೋ ಸಂಗಮ್ ಬ್ಯಾಂಗಲ್ಸ್ ಅಂತ ಹೇಳಿ. ಸೊ ಅಲ್ಲಿಗೆ ಬಂದಿದ್ದೀವಿ ಬ್ಯಾ ಬ್ಯಾಂಗಲ್ಸ್ ಎಲ್ಲ ತಗೊಳ್ಳೋಣ ಅಂತ ಹೇಳಿ. ನಾವು ಮುಂಚೆ ಎಲ್ಲ ಇಲ್ಲೇ ಬಂದು ಬ್ಯಾಂಗಲ್ಸ್ ತಗೊತಾ ಇದ್ದಿದ್ದು one two three years back ಮತ್ತು ಲಾಸ್ಟ್ ಇಯರ್ ಎಲ್ಲನೂ. ಸೊ ಅದಕ್ಕೋಸ್ಕರ ಇಲ್ಲೇ ಹೋಗೋಣ ಅಂತೇಳಿ ಬಂದಿದ್ದೀವಿ. ನಾನು ನನ್ನ ಕೋ ಸಿಸ್ಟರು ನನ್ನ ಕೋ ಸಿಸ್ಟರ್ ಸೆಲೆಕ್ಟ್ ಮಾಡ್ಕೊತಾ ಇದ್ದಾರೆ ಬ್ಯಾಂಗಲ್ಸ್ ಎಲ್ಲ. ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿರೋ ಸೆಟ್ಸು, ಬ್ಯಾಂಗಲ್ಸಿಂದ ಹಿಡಿದು ಎಲ್ಲನೂ ತುಂಬ ವೈಡ್ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ ಇಲ್ಲಿ. ಸೆಟ್ಸು ಅಷ್ಟೇ ತುಂಬ ಚೆನ್ನಾಗಿದೆ, ರೆಂಟಿಗೆಲ್ಲ ಸಿಗುತ್ತಂತೆ. ಮತ್ತು ಅದಾದಮೇಲೆ ಇಯರಿಂಗ್ಸು, ನನಗಂತೂ ಇಯರಿಂಗ್ಸ್ಗಳೆಲ್ಲ ತುಂಬ ಇಷ್ಟ ಆದವು. ಬಟ್ ನಾನು ಕೇಳಿದ ಕಲರ್ಸಲ್ಲಿ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ತಗೊಳಕ್ಕೆ ಹೋಗಲಿಲ್ಲ. ನೀವು ಏನಾದ್ರೂ ಯಲಹಂಕ ಸೈಡ್ ಇರೋರಾದರೆ ದಯವಿಟ್ಟು ಈ ಶಾಪ್ಗೊಂದು ಸರಿ ವಿಸಿಟ್ ಮಾಡಿ. ಇದೇನು ಪೇಯ್ಡ್ ಪ್ರಮೋಷನ್ ಅಲ್ಲ, ನಾನು ಜಸ್ಟ್ ಹಂಗೆ ಹೇಳ್ತಾ ಇದ್ದೀನಿ. ನಿಮಗೆ ತುಂಬ ಕಲೆಕ್ಷನ್ಸ್ ಬೇಕು ಅಂತ ಹೇಳಿದ್ರೆ ಸೈಡ್ ಬ್ಯಾಂಗಲ್ಸ್ ಇರ್ಬೋದು, ಮತ್ತು ಲಕ್ಷ್ಮೀ ಥರದ್ದೆಲ್ಲ ಡಿಸ್ ಡಿಸೈನ್ ಬಂದಿದೆ ನೋಡಿ ಇವಾಗೆಲ್ಲ ಬ್ಯಾಂಗಲ್ಸು, ಲಕ್ಷ್ಮೀ ಬಂದಿರುವಂಥದ್ದು ಆ ಥರದ್ದು ಡಿಸೈನರ್ ಬ್ಯಾಂಗಲ್ಸು ಅಷ್ಟೇ. ಹೇರ್ ಕ್ಲಿಪ್ಸ್ ಇರ್ಬೋದು, ಹೇರ್ ಬ್ಯಾಂಡ್ಸ್ ಇರ್ಬೋದು, ಮತ್ತು ಇಯರಿಂಗ್ಸ್ಗಳು ಅಷ್ಟೇ, ಫ್ಯಾನ್ಸಿ ಇಯರಿಂಗ್ಸು ಮತ್ತು ಟ್ರೆಡಿಷ್ನಲ್ ಇಯರಿಂಗ್ಸು, ಬಿಂದಿಗಳಿರ್ಬೋದು, ಎಲ್ಲನೂ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ವು. ನನಗಂತೂ ನೋಡೋದಕ್ಕೆ ಒಂದಿನ ಬೇಕಾಗುತ್ತೆ ಅನಿಸುತ್ತೆ. ಸೊ ನಾನು <laughs> ಜಾಸ್ತಿ ಏನು ನೋಡೋಕೆ ಹೋಗಲಿಲ್ಲ, ಯಾಕಂದರೆ ನಾನು ಒಂದು ಸರಿ ನೋಡ್ತು ಅಂತಂದರೆ ತಗೊಬಿಡ್ಬೇಕು ಅಂತ ಇಷ್ಟ ಆದರೆ ಫಿಕ್ಸ್ ಆಗಿಬಿಡ್ತೀನಿ, ತಗೊಳ್ಳೇಬೇಕು ಅಂತೇಳಿ. ಮತ್ತು ನೆಕ್ಸ್ಟ್ ಟೈಮ್ ಹೋಗಿ ತಗೊಂಡು ಬಂದುಬಿಡ್ತೀನಿ. ಈ ಸತಿ ತಗೊಳಕ್ಕಾಗಿಲ್ಲ ಅಂತಂದ್ರೂ ನೆಕ್ಸ್ಟ್ ಟೈಮ್ ಯಾವಾಗಾರು ಹೋಗಿ ಒಂದು ಸರಿ ತಗೊಂಡೇ ತೊಗೊಂಡ್ಬಿಡ್ತೀನಿ, ಆ ಥರ ನನ್ನ ಮೈಂಡ್ಸೆಟ್ಟು. ಸೊ ಅದಕ್ಕೋಸ್ಕರ ಬೇಡ, ಜಾಸ್ತಿ ನೋಡೋಕೆ ಹೋದರೆ ನನಗೆ ಕೈ ಕಣ್ಣು ಸುಮ್ಮನೆ ಇರಲ್ಲ, ಕೈನೂ ಸುಮ್ಮನೆ ಇರಲ್ಲ, ಕ ತಗೋತಾನೆ ಇರ್ತೀನಿ ಮತ್ತು ಖರ್ಚು ಮಾಡ್ತಾನೆ ಇರ್ತೀನಿ ಅಂತೇಳಿ ಸುಮ್ಮನೆ ಆಗಿಬಿಟ್ಟೆ. ಅಷ್ಟೊಂದೇನು ರಶ್ ಇರಲಿಲ್ಲ ನಾವು ಹೋಗಿದ್ದಾಗ. ನಾವು ಸ್ಟಾರ್ಟಿಂಗಲ್ಲೆಲ್ಲ ಬಂದಿದ್ದಾಗ ಈ ಶಾಪು ಈ ಥರ ಮಧ್ಯ ಮಿಡ್ಲ್ ಲೈನ್ ಏನಿದೆ ನೋಡಿ, ಇದೇನೂ ಇರಲಿಲ್ಲ, ಹಂಗೇನೆ ಹೊಸ್ದಾಗಿ ಓಪನ್ ಆಗಿದ್ದಿದ್ದು. ಇವಾಗ ತುಂಬ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಎಲ್ಲ. ನಿಮಗೆ ಮೇಕಪ್ ಐಟಮ್ಸ್ ಇರ್ಬೋದು, ಎಲ್ಲನೂ ವೈಡ್ ವೆರೈಟಿ ಆಫ್ ಕಲೆಕ್ಷನ್ಸು, ಎಲ್ಲ ಥರ ಬ್ರ್ಯಾಂಡ್ಸು ಎಲ್ಲನೂ ಸಿಗುತ್ತೆ.
ನಾನು ಇಲ್ಲೂ ಅಷ್ಟೇ ವಿಡಿಯೋ ಮಾಡ್ಬೋದಾ ಅಂತ ಪರ್ಮಿಷನ್ ಕೇಳಿನೇ ವಿಡಿಯೋ ಸ್ಟಾರ್ಟ್ ಮಾಡಿದೆ.
ಯಾರಾದರೂ ಈ ಯಲಹಂಕ ಸೈಡ್ ಇದು ಇರೋರಿದ್ದರೆ ಹೋಗಿ ಶಾಪ್ ಮಾಡ್ಬೋದು ನೀವು.
ಯಾಕಂದರೆ ಎಲ್ಲ ಕಡೆನೂ ಅಲೋ ಮಾಡಲ್ಲ ಅಲ್ವಾ, ನಾವು ಯಾಕೆ ಮತ್ತು ಅವ್ರ ಬಿಸ್ನೆಸ್ಸು ಅದಕ್ಕೆಲ್ಲ ಸಪ್ ಮೀನ್ಸ್ ಡಿಸ್ಟರ್ಬ್ ಆಗೋ ಥರ ಮಾಡಬೇಕು ಅಂತ ಹೇಳಿ ನಾನು ಪರ್ಮಿಷನ್ ತೊಗೊಂಡೆ ವೀಡಿಯೋಸ್ ಮಾಡಿದೆ. ನೋಡ್ತಾ ಇರ್ಬೋದು, ಇಯರಿಂಗ್ಸ್ಗಳಂತೂ ತುಂಬ ಚೆನ್ನಾಗಿತ್ತು. ನನಗಂತೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಮತ್ತು ರಿಂಗ್ಸು ಅಷ್ಟೇ, ಫಿಂಗರ್ ರಿಂಗ್ಸು, ಬ್ರೇಸ್ಲೆಟ್ಸು ಎಲ್ಲನೂ ಒಳ್ಳೊಳ್ಳೆ ಕೆಲ ಕಲೆಕ್ಷನ್ಸ್ ಇತ್ತು. ಈ ಶಾಪ್ ಇರೋದು B M T C bus stop ಇದೆ ನೋಡಿ ಯಲಹಂಕದಲ್ಲಿ, ಅದರ ಆಪೋಸಿಟಲ್ಲೇ Sangam bangles and fancy store ಅಂತ ಹೇಳಿ. ನೀವು ಒಂದ್ಸರಿ ವಿಸಿಟ್ ಮಾಡಿ. ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಹೂ ಮಾರ್ಕೆಟಿಗೆ ಬಂದ್ವಿ, ಹೂ ತೊಗೊಳೋದಕ್ಕೆ ಅಂತೇಳಿ. ಹೂಗೇನು ಕಡಿಮೆನೇ ಇರಲಿಲ್ಲ. ಎಲ್ ಯೆಲ್ಲೋ ಕಲರ್ ಸೇವಂತ್ ಸೇವಂತಿಗೆ ಹೂ ಬರುತ್ತೆ ನೋಡಿ, ಅದಕ್ಕೆ ಒಂದು ಕೆ ಜಿಗೆ ಟೂ ಫಾರ್ಟಿ ಇತ್ತು. ನಾವು ಒಳಗಡೆ ಹೋಗಿ ಸ್ವಲ್ಪ ಮರಳೆ ಹೂವು ಅಂತಾರಲ್ಲ, ಅದನ್ನು ತಗೋಬೇಕು ಅಂತೇಳಿ ಹೋದ್ವಿ. ಒಳಗಡೆ ಹೋದರು ಅಲ್ಲೂ ಅಷ್ಟೇ ಒಂದು ಕೆ ಜಿಗೆ ಅವರು ನೂರು ಚಿಲ್ಲರೆ ಎಷ್ಟೋ ಹೇಳಿದ್ರು.
ಈ ಹೂದು ಮಾರ್ಕೆಟ್ ಏನಿದೆ ಇಲ್ಲಿ ಬ್ಯುಸಿ ಇರೋ ಟೈಮಲ್ಲಿ, ಅಂದರೆ ಹಬ್ಬಗಳು ಆ ಟೈಮಲ್ಲೆಲ್ಲ ಕಾಲಿಡೋದಕ್ಕೂ ಜಾಗ ಇರಲ್ಲ, ಅಷ್ಟೊಂದು ಬ್ಯುಸಿ ಇರುತ್ತೆ.
ಸೊ ನಮ್ಗೆ ಅಷ್ಟೊಂದೇನು ಬೇಕಾಗಿರಲಿಲ್ಲ, ಕಾಲು ಕೆ ಜಿ ನೂರು ಗ್ರಾಮ್ ಅಷ್ಟೇ ತೊಗೊಂಡ್ವಿ, ಕಾಲು ಕೆ ಜಿ ಅಷ್ಟೆಲ್ಲ ಬೇಡ, ಕಟ್ಟೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತೇಳಿ.
ನೋಡ್ತಾ ಇರ್ಬೋದು, ಇವತ್ತಂತೂ ಖಾಲಿ ಖಾಲಿ ಇತ್ತು. ನನಗಂತೂ ಖುಷಿ ಆಯಿತು. ಎಷ್ಟೊಂದು ನೂಕಾಡ್ತಾರೆ ಅಂತ ಹೇಳಿದ್ರೆ ಕಾಲಿಡೋಕ್ಕೂ ಬಿಡಲ್ಲ, ಆ ಥರ ನೂಕಾಡ್ತಾ ಇರ್ತಾರೆ ಇಲ್ಲಿ. ಸೊ ಇವತ್ತೇನೂ ರಶ್ ಇರಲಿಲ್ಲ, ತುಂಬ ಖುಷಿ ಆಯಿತು ನನಗೆ, ಬೇಗ ಬೇಗ ಶಾಪಿಂಗ್ ಮಾಡ್ಕೊಂಡು ಮುಗಿಸ್ಕೊಂಡು ಹೋಗ್ಬೋದು ಅಂತ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. I ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. Thank you everyone, see in the next vlog.